ತೆಂಡೂಲ್ಕರ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ? ಈ ದೇಶಕ್ಕೆ ದೊರಕಿದ ಅತ್ಯಪೂರ್ವ ಕ್ರಿಕೆಟ್ ಪ್ರತಿಭೆ ತೆಂಡೂಲ್ಕರ್. ಇದೀಗ ಇವರ ಮಗಳು ಸಾರಾ ಸುದ್ದಿಯಲ್ಲಿದ್ದಾರೆ. ಕೈಯಲ್ಲಿ ಬಿಯರ್ ಬಾಟ್ಲಿಯನ್ನು ಹಿಡ್ಕೊಂಡು ಗೋವಾದ ಬೀದಿಯಲ್ಲಿ ತನ್ನ ಗೆಳೆಯರೊಂದಿಗೆ ನಡೀತಾ ಇರುವ ಸಾರಾ ತೆಂಡೂಲ್ಕರ್ರ ದೃಶ್ಯವನ್ನು ಓರ್ವರು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಲಕ್ಷಾಂತರ ವೀಕ್ಷಣೆಯನ್ನು ಪಡೆದ ಈ ವಿಡಿಯೋದ ಮೇಲೆ ಪರ ಮತ್ತು ವಿರುದ್ಧ ಪ್ರತಿಕ್ರಿಯೆಗಳಾಗಿವೆ. ಈ ದೇಶವೇ ಮೆಚ್ಚುವ ಸೆಲೆಬ್ರಿಟಿಯ ಮಗಳು ರಸ್ತೆಯಲ್ಲಿ ರಾಜಾರೋಷವಾಗಿ ಬಿಯರ್ ಬಾಟ್ಲಿಯನ್ನು ಹಿಡ್ಕೊಂಡು ಗೆಳೆಯರ ಜೊತೆ ಹೋಗುವುದೆಂದರೆ ಅದು ಸಾರುವ ಸಂದೇಶ ಏನು ಎಂಬ ಪ್ರಶ್ನೆಯನ್ನ ಅನೇಕರು ಎತ್ತಿದ್ದಾರೆ. ಇದೇ ವೇಳೆ ಮಗಳು ಬಿಯರ್ ಬಾಟ್ಲಿ ಹಿಡಿದಿರೋದಕ್ಕೆ ಅಪ್ಪ ಸಚಿನ್ ತೆಂಡೂಲ್ಕರ್ ಹೊಣೆ ಆಗೋದಿಲ್ಲ ಎಂದು ವಾದಿಸಿದವರು ಇದ್ದಾರೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick. ಒಬ್ಬ ಸಾಮಾನ್ಯ ವ್ಯಕ್ತಿ ಮದ್ಯದ ಬಾಟಲಿ ಹಿಡ್ಕೊಂಡು ರಸ್ತೆಯಲ್ಲಿ ಹೋಗೋದಕ್ಕೂ ಸಚಿನ್ ತೆಂಡೂಲ್ಕರ್ ಅಂತ ಸೆಲೆಬ್ರಿಟಿಯ ಮಗಳು ಬಿಯರ್ ಬಾಟ್ಲಿ ಹಿಡ್ಕೊಂಡು ತನ್ನ ಗೆಳೆಯರೊಂದಿಗೆ ರಸ್ತೆಯಲ್ಲಿ ರಾಜಾರೋಷವಾಗಿ ತಿರುಗುವುದಕ್ಕೂ ವ್ಯತ್ಯಾಸ ಇದೆ. ಸಾರಾರಿಗೆ ಅವರದ್ದೇ ಆದ ಆಲೋಚನೆ ಇರಬಹುದು, ವ್ಯಕ್ತಿತ್ವ ಇರಬಹುದು, ಐಡೆಂಟಿಟಿ ಇರಬಹುದು. ಅವರು ತನ್ನ ತಂದೆ ಮತ್ತು ಸಹೋದರನಂತೆ ಕ್ರಿಕೆಟ್ ಅನ್ನು ಆಯ್ಕೆ ಮಾಡಿಕೊಳ್ಳದೆ ಪೈಲಟ್ಸ್ ಅಕಾಡೆಮಿ ಎಂಬ ಹೆಸರಿನಲ್ಲಿ ಫಿಟ್ನೆಸ್ ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾನೆ ಇರಬಹುದು. ಆದರೆ ಸೆಲೆಬ್ರಿಟಿಯ ಮಗಳಾಗಿ ಮತ್ತು ಸೆಲೆಬ್ರಿಟಿಯಾಗಿ ಅವರನ್ನ ರೋಲ್ ಮಾಡೆಲ್ ಆಗಿ ಅನುಕರಿಸುವ ಲಕ್ಷಾಂತರ ಫಾಲೋವರ್ಸ್ಗಳಿದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಖಾತೆಗೆ ಮಿಲಿಯಗಟ್ಟಲೆ ಅನುಯಾಯಿಗಳಿದ್ದಾರೆ. ಅವರೆಲ್ಲರ ಮೇಲೆ ಇವರ ವರ್ತನೆ ಪ್ರಭಾವ ಬೀರುವ ಸಾಧ್ಯತೆ ಖಂಡಿತ ಇದೆ. ಒಂದ್ ಕಡೆ ಸರ್ಕಾರವೇ ಮದ್ಯಪಾನಕ್ಕೆ ಪ್ರೋತ್ಸಾಹ ನೀಡ್ತಾ ಇದೆ. ಮದ್ಯ ಸೇವಿಸಿ ನಡೆಯಲೂ ಸಾಧ್ಯವಾಗದೆ ಕುಸಿದು ಬಿದ್ದರೆ ಅವರನ್ನು ಮನೆಯವರೆಗೆ ಸರ್ಕಾರದ ವತಿಯಿಂದಲೇ ತಲುಪಿಸಲಾಗುವುದು ಎಂದು ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅವರೇ ಹೇಳ್ತಾ ಇದ್ದಾರೆ. ಈ ಬಾರಿಯ ಹೊಸ ವರ್ಷದ ಹಿನ್ನೆಲೆಯಲ್ಲಿ ದೇಶದಲ್ಲಿ 3,000 ಕೋಟಿ ರೂಪಾಯಿಯಿಂದ 4,000 ಕೋಟಿ ರೂಪಾಯಿಯವರೆಗೆ ಮದ್ಯ ಮಾರಾಟ ನಡೆದಿದೆ ಎಂದು ಹೇಳಲಾಗ್ತಾ ಇದೆ. ಕೇವಲ karnataka ಒಂದರಲ್ಲಿಯೇ 1,000 ಕೋಟಿ ರೂಪಾಯಿಯ ಮದ್ಯ ಮಾರಾಟವಾಗಿರುವುದಾಗಿ ಹೇಳಲಾಗ್ತಾ ಇದೆ. 2025-26ರಲ್ಲಿ ಮದ್ಯ ಮಾರಾಟದಿಂದ 40,000 ಕೋಟಿ ರೂಪಾಯಿಯನ್ನು ಸಂಗ್ರಹಿಸುವ ಗುರಿಯನ್ನ ರಾಜ್ಯ ಸರ್ಕಾರ ಇಟ್ಕೊಂಡಿದೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಮದ್ಯ ಮಾರಾಟದಿಂದ ತೆಲಂಗಾಣದಲ್ಲಿ 8,000 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಆಂಧ್ರ ಪ್ರದೇಶದಲ್ಲಿ ಸುಮಾರು 300 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಕೇರಳದಲ್ಲಿ 108 ಕೋಟಿ ರೂಪಾಯಿ, ಉತ್ತರ ಪ್ರದೇಶದಲ್ಲಿ 600 ಕೋಟಿ ರೂಪಾಯಿ ಸಂಗ್ರಹವಾಗಿದೆ ಎಂಬ ಮಾಹಿತಿ ಇದೆ.
ಒಂದ್ ಕಡೆ ಮದ್ಯ ಸೇವಿಸಬೇಡಿ ಎಂದು ಸರ್ಕಾರವೇ ಹೇಳ್ತಾ ಇದೆ. ಮದ್ಯಪಾನದಿಂದ ಕುಟುಂಬಗಳು ಬೀದಿ ಪಾಲಾಗ್ತಾ ಇವೆ ಎಂದು ಅದುವೇ ಹೇಳ್ತಾ ಇದೆ. ಈ ಕುರಿತಾದ ದೊಡ್ಡ ದೊಡ್ಡ ಜಾಹೀರಾತು ಫಲಕಗಳನ್ನ ಅದು ನಗರಗಳಲ್ಲಿ ಮತ್ತು ಮುಖ್ಯ ಬೀದಿಗಳಲ್ಲಿ ತೂಗು ಹಾಕಿದೆ. ಮದ್ಯವರ್ಜನ ಇಲಾಖೆಯನ್ನೇ ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ಮದ್ಯ ಸೇವನೆಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಾ ಇದೆ. ಕೇವಲ ಸರ್ಕಾರ ಮಾತ್ರ ಅಲ್ಲ, ಸೆಲೆಬ್ರಿಟಿಗಳು ಇದನ್ನೇ ಮಾಡ್ತಾ ಇದ್ದಾರೆ. ಅವರ ಪಾರ್ಟಿಗಳಲ್ಲಿ ಮದ್ಯಕ್ಕೆ ಪ್ರಮುಖ ಸ್ಥಾನ ಇದೆ. ಅವರು ಮದ್ಯದ ವಿವಿಧ ಬ್ರಾಂಡ್ಗಳಿಗೆ ಜಾಹೀರಾತುದಾರರಾಗ್ತಾರೆ, ಮದ್ಯ ಕುಡಿಯುವಂತೆ ಪ್ರೋತ್ಸಾಹಿಸ್ತಾರೆ. ಅವರನ್ನೇ ಯುವ ಸಮೂಹ ಅನುಕರಿಸ್ತಾನೂ ಇದೆ. ಅಂತೂ ಮದ್ಯಪಾನ ಮಾಡಬೇಡಿ ಎಂದು ಹೇಳುವ ಧರ್ಮಗಳು ಮತ್ತು ಅವುಗಳ ಸಂಕೇತವಾಗಿರುವ ಮಂದಿರಗಳು, ಮಸೀದಿಗಳು, ಬೌದ್ಧ ಸ್ತೂಪಗಳು ಮತ್ತು ಜೈನ ಕೇಂದ್ರಗಳು ವಿಪುಲವಾಗಿರುವ ಈ ದೇಶದಲ್ಲಿ ಮದ್ಯ ಮಾರಾಟ ಮಾಡುವ ಕೇಂದ್ರಗಳು ಅವುಗಳಿಗಿಂತಲೂ ಅಧಿಕವಾಗಿವೆ ಅನ್ನುವುದು ವಿಪರ್ಯಾಸ ಮಾತ್ರ ಅಲ್ಲ, ಅಪಾಯಕಾರಿ ಕೂಡ. ಕೈಯಲ್ಲಿ ಮದ್ಯದ ಬಾಟಲಿಯನ್ನು ಹಿಡ್ಕೊಂಡು ಗೆಳೆಯರೊಂದಿಗೆ ಹೊರಟ ಸಾರಾ ತೆಂಡೂಲ್ಕರ್ ಈ ದೇಶದ ದಾರಿ ತಪ್ಪಿದ ಮೌಲ್ಯಗಳ ಪ್ರತೀಕದಂತೆ ಇದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.